ಕೊರಿಯಾದ ಸ್ವಾತಂತ್ರ್ಯ ಸಭಾಂಗಣದಲ್ಲಿ ಯೂನ್ ಬೊಂಗ್ಟೆಗಿಲ್ ಕೊರಿಯಾದ ಸ್ವಾತಂತ್ರ್ಯ ಕಾರ್ಯಕರ್ತ ತನ್ನ ಪುತ್ರರಿಗೆ ಬರೆದ ಪತ್ರವನ್ನು ನೀವು ನೋಡಬಹುದು.
독립기념관에 가서 이제 보게 되면 윤봉길 의사가 후손들을 위해서 쓴 글이 있습니다. 너희에게 피와 살이 있는 한은 조국 독립을 위해서 온 몸을 다 바치라 하는 내용이 담겨 있고요.
ನಿಮ್ಮ ಶರೀರದಲ್ಲಿ ಉಸಿರು ಇರುವವರೆಗೂ ನಿಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ನಿಮ್ಮನ್ನು ಸಮರ್ಪಿಸಿಕೊಳ್ಳಿ.
우리가 복음을 전하는 이 과정과도 너무나도 유사한 점이 많기 때문에 굉장히 많은 내용들이 마음에 와닿았습니다.
ಸ್ವಾತಂತ್ರ್ಯ ಚಳವಳಿಯ ಪ್ರಕ್ರಿಯೆಯು ನಮ್ಮ ಸುವಾರ್ತೆಯಂತೆಯೇ ಇರುವುದರಿಂದ ಪತ್ರವು ಬಹಳವಾಗಿ ನನ್ನ ಮನ ಮುಟ್ಟಿತು.
다니엘 7장에도 뭐라고 했습니까?
ದಾನಿಯೇಲನು 7ರಲ್ಲಿ ಏನೆಂದು ಹೇಳಲಾಗಿದೆ? ಚಿಕ್ಕ ಕೊಂಬು ದೇವಜನರ ವಿರುದ್ಧ ಯುದ್ಧ ಮಾಡಿ ಅವರನ್ನು ವಶಪಡಿಸಿಕೊಂಡಿತು.
이 뿔이 성도들과 더불어 싸워 이겨가지고 우리는 영적인 언어도 잃어버렸습니다.
ಹೀಗೆ ನಾವು ನಮ್ಮ ಆತ್ಮಿಕ ಭಾಷೆಯನ್ನು ಕಳೆದುಕೊಂಡಿದ್ದೇವೆ.
안식일이 토요일이었다는 사실도 잃어버리고 오랜 세월 동안 살아왔습니다.
ಸಬ್ಬತ್ ದಿನ ಶನಿವಾರ ಎಂದು ನಾವು ಬಹಳ ಸಮಯದಿಂದ ಮರೆತಿದ್ದೇವೆ. ಸುಮಾರು 1600 ವರ್ಷಗಳಿಂದ ನಾವು ಪಸ್ಕವನ್ನು ಆಚರಿಸಲಿಲ್ಲ ಮತ್ತು ದೇವರ ವಿಶೇಷ ಕೃಪೆಯನ್ನು ಒಳಗೊಂಡಿರುವ ಸತ್ಯವನ್ನು ಮರೆತಿದ್ದೇವೆ.
유월절을 지켜야 될 하나님의 특별하신 어떤 은혜가 담겨있는 진리였다는 사실도 한 1600년 동안 또 잃어버리고 지내고 있었습니다. 이 뿔이 이겼으니까 하나님을 대적하는 원수 마귀가 이겼기 때문에 언어를 잃어버리고 말을 잃어버리고 글을 잃어버렸습니다.
ದೇವರ ವಿರುದ್ಧ ಮಾತನಾಡುವ ಶತ್ರುವಾದ ಸೈತಾನನ ಚಿಕ್ಕ ಕೊಂಬು ಜಯವನ್ನು ಹೊಂದಿದ್ದರಿಂದ ನಾವು ಆತ್ಮಿಕ ಭಾಷೆಯನ್ನು ಮಾತನಾಡುವ ಮತ್ತು ಬರೆಯುವ ಸಾಮರ್ಥ್ಯವನ್ನು ಕಳೆದುಕೊಂಡಿದ್ದೇವೆ. ನಾವು ಎಲ್ಲ ಜ್ಞಾನ ಮತ್ತು ಪರಲೋಕ ರಾಜ್ಯದ ಜ್ಞಾನವನ್ನು ಕಳೆದುಕೊಂಡಿದ್ದೇವೆ.
하늘나라의 지식을 잃어버리고 지혜를 다 잃어버렸습니다.
ಈ ಕಾರಣದಿಂದಲೇ ನಾವು ಸುಮಾರು 1600 ವರ್ಷಗಳ ಕಾಲ ಮೌನವಾಗಿದ್ದೆವು.
이러니까 1600년 동안 멍하니 가만히 있었지요.
ಈ ಕಾರಣಕ್ಕಾಗಿ ದೇವರು ಮತ್ತೆ ಈ ಭೂಮಿಗೆ ಬಂದರು ಮತ್ತು ಸೈತಾನನು ಬದಲಾಯಿಸಿದ ಮಾರ್ಗವನ್ನು ಪುನಃಸ್ಥಾಪಿಸಿದರು.
이 바꾼 것을 하나님께서 다시금 이 땅에 오셔서 그 길을 회복해 주시고 그 길을 수축해 놓으셨습니다.
ನಾವು ದಾನಿಯೇಲನು ಪುಸ್ತಕ ಅಧ್ಯಾಯ 7 ವಚನ 15 ನೋಡೋಣ.
다니엘 7장 15절의 말씀 함께 보도록 하겠습니다.
나 다니엘이 중심에 근심하며 내 뇌 속에 이상이 나로 번민케 한지라.
ದಾನಿಯೇಲನಾದ ನನ್ನ ಆತ್ಮವು ನನ್ನ ಶರೀರದೊಳಗೆ ವ್ಯಥೆಗೊಂಡಿತು, ನನ್ನ ಮನಸ್ಸಿನಲ್ಲಿ ಬಿದ್ದ ಕನಸುಗಳು ನನ್ನನ್ನು ಕಳವಳಪಡಿಸಿದವು. ನಾನು ಹತ್ತಿರ ನಿಂತಿದ್ದವರಲ್ಲಿ ಒಬ್ಬನ ಬಳಿಗೆ ಹೋಗಿ ಇವುಗಳ ಸತ್ಯಾರ್ಥವೇನೆಂದು ವಿಚಾರಿಸಲು ಅವನು ನನಗೆ, ಆ ನಾಲ್ಕು ದೊಡ್ಡ ಮೃಗಗಳು ಲೋಕಸಾಗರದೊಳಗಿಂದ ಏರತಕ್ಕ ನಾಲ್ಕು ರಾಜ್ಯಗಳು, ಆದರೆ ರಾಜ್ಯವು ಪರಾತ್ಪರನ ಭಕ್ತರಿಗೆ ಲಭಿಸುವುದು, ಅವರೇ ಅದನ್ನು ತಲತಲಾಂತರಕ್ಕೂ ಶಾಶ್ವತವಾಗಿ ಅನುಭವಿಸುವರು ಎಂದು ಆ ವಿಷಯಗಳ ತಾತ್ಪರ್ಯವನ್ನು ವಿವರಿಸಿ ತಿಳಿಸಿದನು.
내가 그 곁에 모신 자 중 하나에게 나아가서 이 모든 일의 진상을 물으매 그가 내게 고하여 그 일의 해석을 알게 하여 가로되 그 네 큰 짐승은 네 왕이라. 세상에 일어날 것이로되 지극히 높으신 자의 성도들이 나라를 얻으리니 그 누림이 영원하고 영원하고 영원하리라. 이에 내가 넷째 짐승의 진상을 알고자 하였으니 곧 그것은 모든 짐승과 달라서 심히 무섭고 그 이는 철이요 그 발톱은 못이며 먹고 부서뜨리고 나머지는 발로 밟았으며 또 그것의 머리에는 열 뿔이 있고 그 외에 또 다른 뿔이 나오매 세 뿔이 그 앞에 빠졌으며 그 뿔에는 눈도 있고 큰 말하는 입도 있고 그 모양이 동료보다 강하여 보인 것이라.
ಆಮೇಲೆ ಕಬ್ಬಿಣದ ಹಲ್ಲು, ತಾಮ್ರದ ಉಗುರು ಉಳ್ಳದ್ದಾಗಿ ಕೆಲವನ್ನು ನುಂಗಿ ಕೆಲವನ್ನು ಚೂರುಚೂರು ಮಾಡಿ ಮಿಕ್ಕದ್ದನ್ನು ಕಾಲುಗಳಿಂದ ತುಳಿದು ಇತರ ಮೃಗಗಳಿಗಿಂತ ವಿಲಕ್ಷಣವಾಗಿ ಅತಿ ಭಯಂಕರವಾದ ನಾಲ್ಕನೆಯ ಮೃಗದ ವಿಷಯವಾಗಿಯೂ ಅದರ ತಲೆಯ ಮೇಲಣ 10 ಕೊಂಬುಗಳ ವಿಷಯವಾಗಿಯೂ ನಾನು ನೋಡುತ್ತಿದ್ದ ಹಾಗೆ ಯಾವ ಕೊಂಬು ಮೊಳೆತು 3 ಕೊಂಬುಗಳನ್ನು ಬೀಳಿಸಿ ದೇವಭಕ್ತರೊಂದಿಗೆ ಯುದ್ಧ ಮಾಡಿ. ಮಹಾವೃದ್ಧನು ಐತಂದು ಪರಾತ್ಪರನ ಮಹಾವೃದ್ಧನು ಯಾರು? ಅದು ದೇವರು. ದೇವರು ಇನ್ನು ಮುಂದೆ ಅಂತಹ ವಿಷಯಗಳನ್ನು ತಡೆದುಕೊಳ್ಳಲಾರದ ಕಾರಣ ಅವರು ಮತ್ತೆ ಬಂದರು.
내가 본즉 이 뿔이 성도들로 더불어 싸워 이겼더니 옛적부터 항상 계신 자가 와서
ಭಕ್ತರಿಗಾಗಿ ನ್ಯಾಯತೀರಿಸಿ ಅವರಿಗೆ ರಾಜ್ಯವನ್ನು ದೊರಕಿಸುವ ತನಕ ಅವರನ್ನು ಗೆಲ್ಲುತ್ತಾ ಬಂದು ಕಣ್ಣುಳ್ಳದ್ದಾಗಿ ಬಾಯಿಂದ ಬಡಾಯಿ ಕೊಚ್ಚಿಕೊಳ್ಳುತ್ತಾ ಮಿಕ್ಕ ಕೊಂಬುಗಳಿಗಿಂತ ಬಿರಸಾಗಿ ನೋಡುತ್ತಾ ಇತ್ತೋ ಆ ಕೊಂಬಿನ ವಿಷಯವಾಗಿಯೂ ಸತ್ಯಾರ್ಥವನ್ನು ತಿಳಿದುಕೊಳ್ಳಬೇಕೆಂದು ಅಪೇಕ್ಷಿಸಿ ವಿಚಾರಿಸಿದೆನು.
예, 옛적부터 항상 계신 자는 누굽니까? 하나님께서 이걸 보다 못하셔서 오셨습니다.
지극히 높으신 자의 성도를 위하여 신원하셨고 때가 이르매 성도가 나라를 얻었더라.
예, 하나님께서 힘을 쏟아주시고 노력을 해주시고 애써주시고 우리에게서 빼앗겼던 모든 3, 4, 7대 절기를 회복해 주시고 유월절을 수복하시고 안식일을 전부 복구해 주셔서 이렇게 해서 다시금 천국 돌아갈 수 있는 생명의 진리, 생명의 길을 만들어 놓으시게 된 것입니다.
ದೇವರು ತನ್ನ ಶಕ್ತಿಯನ್ನು ಸುರಿಸಿದರು ಮತ್ತು ಸೈತಾನನು ನಮ್ಮಿಂದ ತೆಗೆದುಕೊಂಡ ಮೂರಾವರ್ತಿ ಏಳು ಹಬ್ಬಗಳನ್ನು ಪುನಃಸ್ಥಾಪಿಸಲು ಎಲ್ಲ ಪ್ರಯತ್ನಗಳನ್ನು ಮಾಡಿದರು. ಅವರು ಪಸ್ಕ ಹಬ್ಬ ಮತ್ತು ಸಬ್ಬತ್ ದಿನವನ್ನು ಪುನಃಸ್ಥಾಪಿಸಿದರು. ಈ ರೀತಿಯಾಗಿ ದೇವರು ಜೀವದ ಸತ್ಯ, ಜೀವದ ಮಾರ್ಗವನ್ನು ತೆರೆದರು. ಹಾಗಾಗಿ ನಾವು ಪರಲೋಕ ರಾಜ್ಯಕ್ಕೆ ಹಿಂತಿರುಗಬಹುದು.
이러고 나니까 성도들에게는 어떻다고요?
ಇದರ ನಂತರ ದೇವಜನರಿಗೆ ಏನಾಗುತ್ತದೆ?
잃어버렸던 그 나라를 다시금 얻을 수 있는 이와 같은 그 길이 생기게 되더라고 했습니다.
ಅವರು ಒಮ್ಮೆ ಕಳೆದುಕೊಂಡ ಪರಲೋಕ ರಾಜ್ಯವನ್ನು ಪಡೆಯಲು ಸಾಧ್ಯವಾಗುತ್ತದೆ ಎಂದು ಹೇಳುತ್ತದೆ. ಹೇಗೆ ನಾವು ಮರದಿಂದ ಬೀಳುವ ಪರ್ಸಿಮನ್ ಹಣ್ಣುಗಳಿಗಾಗಿ ಕಾಯಲು ಸಾಧ್ಯವಿಲ್ಲವೋ ಹಾಗೆಯೇ ಕಾಯುವ ಮೂಲಕ ಏನನ್ನಾದರೂ ಮರಳಿ ಪಡೆಯಲು ಸಾಧ್ಯವಿಲ್ಲ.
회복하는 것은 감나무에 감이 떨어지기를 기다렸을 때 되는 것이 아니라 그 일이 이루어질 수 있도록 마음을 바치고 뜻을 바치고 목숨을 바칠 때에 독립운동가들처럼 국가와 민족을 위해서 모든 것을 바치게 될 때에 잃어버렸던 것이 다시금 회복되어 왔습니다.
ನಾವು ನಮ್ಮ ಹೃದಯ, ಮನಸ್ಸು ಮತ್ತು ಜೀವವನ್ನು ಸ್ವಾತಂತ್ರ್ಯ ಹೋರಾಟಗಾರರಂತೆ ತಮ್ಮ ದೇಶ ಮತ್ತು ಜನರಿಗಾಗಿ ಎಲ್ಲವನ್ನೂ ಮುಡಿಪಾಗಿಟ್ಟಾಗ ಮಾತ್ರ ನಾವು ಕಳೆದುಕೊಂಡದ್ದನ್ನು ಮರಳಿ ಪಡೆಯಬಹುದು.
그렇다면 우리 영적인 상태는 어떻겠습니까?
ಹಾಗಾದರೆ ಆತ್ಮಿಕವಾಗಿ ಏನಾಗಿದೆ?
예전부터 계신 이가 오셔서 회복해 주시고
ಮಹಾವೃದ್ಧನು ಬಂದು ಕಳೆದುಹೋದದ್ದನ್ನು ಪುನಃ ಸ್ಥಾಪಿಸಿದರು. ನಾವು ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಯಿಂದ ಬೋಧನೆಗಳನ್ನು ಪಡೆದಿರುವುದರಿಂದ ಈಗ ನಾವು ನಮ್ಮ ನಿಜವಾದ ಗುರುತನ್ನು ಮತ್ತು ನಮ್ಮ ಆತ್ಮಿಕ ಸ್ವಾತಂತ್ರ್ಯ ಚಳುವಳಿಯ ಮಹತ್ವವನ್ನು ತಿಳಿದಿದ್ದೇವೆ.
우리는 아버지 어머님의 그 가르침을 받아서 이것이 과연 우리의 의리였고 광복의 가장 중요한 어떤 핵심이었구나, 이걸 알고 지금 뭘 하고 있습니까?
ಈ ಕಾರಣದಿಂದಲೇ ಈ ಆಂದೋಲನವನ್ನು ನಡೆಸುತ್ತಿದ್ದೇವೆ.
영적 독립운동들을 다 하고 있는 것입니다.
ನಾವು ಆತ್ಮಿಕ ಸ್ವಾತಂತ್ರ್ಯ ಚಳುವಳಿಯನ್ನು ಹೇಗೆ ನಡೆಸುತ್ತಿದ್ದೇವೆ?
영적 독립운동을 어떤 것으로 지금 표현하고 있습니까?
ನಾವು ಹೊಸ ಒಡಂಬಡಿಕೆಯ ಮೂರಾವರ್ತಿ ಏಳು ಹಬ್ಬಗಳನ್ನು ಎಲ್ಲಾ ಜನಾಂಗಗಳಿಗೆ ಸುವಾರ್ತೆಯನ್ನು ಸಾರುತ್ತಿದ್ದೇವೆ.
새 언약의 모든 3, 4, 7개 절기를 세상 만방에 이 복음을 전해서 천국 구원의 그 길이 이러한 진리 가운데 있다는 사실들을 다 전하고 알릴 수 있는 여러분과 제가 꼭 되기를 바라면서 말씀은 이것으로 마치도록 하겠습니다.
ಈ ಸತ್ಯದಲ್ಲಿ ಆತ್ಮರಕ್ಷಣೆಯ ಮಾರ್ಗವಿದೆ ಎಂದು ನಾವು ಜನರಿಗೆ ತಿಳಿಸಲು ಸಾಧ್ಯವಾಗುತ್ತದೆ ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
감사합니다.
ಧನ್ಯವಾದಗಳು.